ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಪಾತಪಾಳ್ಯ ಶಾಲೆ ಶಿಥಿಲಾವಸ್ಥೆಯಲ್ಲಿದ್ದ ಕಟ್ಟಡಕ್ಕೆ ಮರು ವಿನ್ಯಾಸದೊಂದಿಗೆ ನೂತನ ಕಟ್ಟಡ ನಿರ್ಮಾಣ ಮಾಡಿದ ಫ್ಲೋ 7 ಯುನೈಟೆಡ್ ಸಂಸ್ಥೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಸುಮಾರು ವರ್ಷಗಳಿಂದ ಶಾಲಾ ಕಟ್ಟಡ ಪಾಳು ಬಿದ್ದು ಬೋಧನೆಗೆ ಯೋಗ್ಯವಿಲ್ಲದ ಕಾರಣ ಬೆಂಗಳೂರಿನ ಫ್ಲೋ 7 ಅಂಡ್ ಯುನೈಟೆಡ್ ವೇ ಇವರ ಸಹಯೋಗದಲ್ಲಿ ಶಿಥಿಲಾವಸ್ಥೆಯಲ್ಲಿರುವ ಶಾಲಾ ಕಟ್ಟಡಕ್ಕೆ ಮರುಜೀವ ತುಂಬಿ ಸಮೂಹ ಸಂಪನ್ಮೂಲ ಕೇಂದ್ರವನ್ನಾಗಿ ಮಾಡಿ ಇದರ ಉದ್ಘಾಟನೆ ಕಾರ್ಯಕ್ರಮ ಮತ್ತು ಹಸ್ತಾಂತರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ Bagepalli BEO Venkateshappa, coordinator R Venkatram, Flow 7 company manager Mukundaraya Murthy, ಇತರೆ ಗಣ್ಯ ವ್ಯಕ್ತಿಗಳು ಸಿಆರ್ಸಿ ಕೇಂದ್ರಕ್ಕೆ ಭೇಟಿ ನೀಡಿ ಗಿಡಕ್ಕೆ ನೀರುಣಿಸುವ ಮೂಲಕ ಟೇಪ್ ಕತ್ತರಿಸಿ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ತದನಂತರ ಬಿಇಒ ವೆಂಕಟೇಶಪ್ಪರವರು ಮಾತನಾಡಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಮುದಾಯಗಳ ಹಾಗೂ ಸಂಘ ಸಂಸ್ಥೆಗಳ ಸಹಭಾಗಿತ್ವ ಅವಶ್ಯಕತೆ ಇದೆ ಎಂದರಲ್ಲದೆ, ನಮ್ಮ ಭಾಗದ ಆರ್ಥಿಕವಾಗಿ ಹಿಂದುಳಿದಿದ್ದರೂ ವಿದ್ಯೆಯಲ್ಲಿ ಮುಂದಿರುವವರಾಗಿರುತ್ತಾರೆ. ಬಿಆರ್ಸಿ ಕೋಆರ್ಡಿನೇಟರ್ ಆರ್ ವೆಂಕಟರಾಮ್ ಮಾತನಾಡಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಹಕಾರ ನೀಡಿದ ಸ್ವಯಂ ಸೇವಾ ಸಂಸ್ಥೆಯವರಿಗೆ ಶಿಕ್ಷಣ ಇಲಾಖೆ ಪರವಾಗಿ ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ United Way company manager Bharat Vijay Rani, Akash, Smita Singh, Pathapalya CRP KN Krishnappa, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಸುರೇಂದ್ರ ಬಾಬು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ಗೋವಿಂದಪ್ಪ ಗೆಂಗಿರೆಡ್ಡಿ, ಇತರ ಸಿಆರ್ಪಿಗಳಾದ ಶ್ರೀರಾಮಪ್ಪ, ಕೃಷ್ಣಪ್ಪ, ಸಮೀವುಲ್ಲಾ, ಚೇಳೂರು ಜ್ಞಾನೋದಯ ಶಾಲೆಯ ಮುಖ್ಯ ಶಿಕ್ಷಕ ಈಶ್ವರ್ ರೆಡ್ಡಿ, ಜನಪ್ರತಿನಿಧಿಗಳು, ಶಿಕ್ಷಕರು, ಪೋಷಕರು, ಮಕ್ಕಳು ಹಾಜರಿದ್ದರು. ಗಣ್ಯ ವ್ಯಕ್ತಿಗಳಿಗೆ ಶಾಲಾ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಬನ್ನಿ ಮೇಡಮ್, ಮೇಡಮ್. ಎಲ್ಲ ಕೈ ಇಟ್ಕೊಳ್ಳಿ ಸರ್, ಕೈ ಇಟ್ಕೊಳ್ಳಿ ಸರ್.
ಎಲ್ಲರೂ ಕೈ ಇಡಿ ಸರ್, ನೀವು ಕೈ ಇಡಿ ಸರ್, ಎಲ್ಲರೂ ಕೈ ಇಡಿ.
ಓಕೆ, ನೋಡಿ ಇಲ್ಲಿ ಸರ್, ನೋಡಿ ಸರ್. ಓಕೆ.
ಇದು ಒಂದು ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಉದ್ಘಾಟನೆ ಮತ್ತು ಹಸ್ತಾಂತರ ಕಾರ್ಯಕ್ರಮ ಅಂತ. ನಮ್ಮ ಒಂದು ಕಟ್ಟಡ, CRP ಕಟ್ಟಡ ತುಂಬಾ ಹಳೆಯದಾಗಿದ್ದು, ಆ ಕಟ್ಟಡನ ಇವತ್ತು ಅವ್ರು ಹೇಳಿದಂತೆ ಒಂದು ಮದುಮಗ ರೀತಿಯಲ್ಲಿ ಸಿದ್ಧತೆ ಮಾಡಿ ಒಳ್ಳೆಯ ಕಟ್ಟಡವನ್ನಾಗಿ ಮಾಡಿ ನಮ್ಮ ಮಕ್ಕಳಿಗೆ ಇವತ್ತು ಹಸ್ತಾಂತರ ಮಾಡಿರ್ತಕ್ಕಂಥದ್ದನ್ನ ತಾವೆಲ್ಲರೂ ನೋಡಿದ್ದೀರಾ. ಈ ಹಿನ್ನೆಲೆಯಲ್ಲಿ ಯುನೈಟೆಡ್ ವೇ ಸಂಸ್ಥೆಯವರು ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿರ್ತಕ್ಕಂತಹ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಜೊತೆಗೆ ಬಾಗೇಪಲ್ಲಿ ಅಂತಕ್ಕಂಥದ್ದು ಆಂಧ್ರದ ಗಡಿಭಾಗದಲ್ಲಿರ್ತಕ್ಕಂಥದ್ದು, ಜೊತೆಗೆ ಈ ಭಾಗದಲ್ಲಿ ತುಂಬಾ ಪ್ರಾಬ್ಲಮ್ಯಾಟಿಕ್ ಇರ್ತಕ್ಕಂತಹ ಸಿಚುಯೇಷನ್ಸ್ ಇಲ್ಲೆಲ್ಲ ಇದೆ. ಹೇಗೆ ಅಂತ ಹೇಳಿದ್ರೆ, ಒಂದು ಭಾಷಾ ಪ್ರಾಬ್ಲಮ್ಮು, ಎರಡನೇದು ಹಣ ಸಂಪಾದನೆ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟ. ಯಾವುದೇ ರೀತಿಯ ಫ್ಯಾಕ್ಟ್ರಿಗಳು, ರಿವರ್ಸು, ಈ ಥರ ನಾಲೆಗಳು ಏನಿಲ್ಲ ಬದುಕಲಿಕ್ಕೆ. ಬರೀ ಮಳೆಯನ್ನು ಮಾತ್ರ ಆಧಾರ ಮಾಡಿಕೊಂಡು ರೈತರು ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಅಂತಹ ಅವರ ಮಕ್ಕಳನ್ನ ಇವತ್ತು ಓದಿಸಿ ಒಳ್ಳೆಯ ಸ್ಥಾನಗಳಿಗೆ ಕಳಿಸ್ಬೇಕಾಗಿರ್ತಕ್ಕಂಥದ್ದು ಆ ತಂದೆ ತಾಯಿ ಮತ್ತು ನಮ್ಮ ಸರ್ಕಾರದ ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ಈ ಕಡೆ ಇರ್ತಕ್ಕಂಥ ಮಕ್ಕಳಂತೂ ತುಂಬಾ ಬ್ರಿಲಿಯಂಟ್ಸ್ ಆಗಿದ್ದಾರೆ. ಈ ಏರಿಯಾದಲ್ಲಿ ಇರ್ತಕ್ಕಂಥ ಮಕ್ಕಳು ತುಂಬಾ ಬ್ರಿಲಿಯಂಟ್ಸ್ ಇದ್ದಾರೆ. ಲಾಸ್ಟ್ ಟೈಮು 625 10th standard ಅಲ್ಲಿ 625ಗೆ 624 ತೆಗೆದಿರ್ತಕ್ಕಂಥವ್ರು 4-5 ಜನ ಇದ್ದಾರೆ ನಮ್ಮ. ಲಾಸ್ಟ್ ಇಯರ್ ರಿಸಲ್ಟ್ ತಗೊಂಡಾಗ SSLC last year result ಅಲ್ಲಿ 625 ತಗೊಂಡು ನಮ್ಮ ಇಡೀ ಡಿಸ್ಟಿಕ್ ಫಸ್ಟ್ ಬಂದು ಫಸ್ಟ್ ರ್ಯಾಂಕ್ ಪಡೆದಿರ್ತಕ್ಕಂಥವ್ರು ಕೂಡ ನಮ್ಮ ಬಾಗೇಪಲ್ಲಿ ತಾಲೂಕಿನವರು. ಹಾಗಾಗಿ ಮಕ್ಕಳು ಕಷ್ಟದಲ್ಲಿ ಇದ್ದಾರೆ, ಕಷ್ಟದಲ್ಲಿದೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಯಾರಿಗೆ ಹಸಿವಿರುತ್ತೋ, ಯಾರ ಬಡತನ ಇರುತ್ತೋ, ಯಾರ ನೋವಿರುತ್ತೋ ಅವ್ರಿಗೆ ಜೀವನ ಅಂದ್ರೆ ಏನೋ ಗೊತ್ತಾಗೋದು. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಬೇಕಾದಷ್ಟು ಜೋಬಲ್ಲಿ ದುಡ್ಡಿಟ್ಟು, ಶೂ ಹಾಕಿ, ಸಾಕ್ಸ್ ಹಾಕಿ, ಬೆಲ್ಟ್ ಹಾಕಿ, ಒಳ್ಳೆ ಡ್ರೆಸ್ ಹಾಕಿ, AC ಗಾಡಿಯಲ್ಲಿ ಶಾಲೆ ಕಳಿಸಿ AC ರೂಮಲ್ಲಿ ಓದ್ ಬರ್ತಕ್ಕಂಥ ಮಕ್ಕಳ ಸ್ಥಿತಿನೇ ಬೇರೆ. ಬೆಳಗ್ಗೆ ಎದ್ದು ದನಕರುಗಳನ್ನ ಕಟ್ಟಾಕಿ, ಕಸ ಗುಡಿಸಿ, ಹುಲ್ ತಂದು ಮನೆಯಲ್ಲಿ ಹಾಕಿ, ಮತ್ತೆ ಬೇಗ ಬೇಗ ತಿಂದು ಓಡೋಡಿ ಶಾಲೆಗೆ ಹೋಗಿ ಚೆನ್ನಾಗಿ ಓದ್ಕೊಂಡು ಜೀವನ ಅಂದ್ರೆ ಏನು, ಹೇಗ್ ಬದುಕಬೇಕು ಅಂತಕ್ಕಂಥದ್ದು ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಗೊತ್ತಾಗುತ್ತೆ. ಬಹುಶಃ ಈ ತಾಲೂಕಲ್ಲಿ ಓದ್ತಕ್ಕಂತಹ ಮಕ್ಕಳು ಒಳ್ಳೆ ಒಳ್ಳೆ ಸ್ಥಿತಿವಂತರಾಗಿ ಆಚೆ ಕಡೆ ಚೆನ್ನಾಗಿ ಓದ್ತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಹಾಗಾಗಿ ಬಾಗೇಪಲ್ಲಿ ಬಾರ್ಡರ್ ಅಲ್ಲಿ ಇರ್ಬೋದು, ಹಿಂದುಳಿದ ಪ್ರದೇಶ ಆಗಿರ್ಬೋದು ಹೊರತು ಜ್ಞಾನದಲ್ಲಿ ಯಾವುದೇ ರೀತಿ ಹಿಂದೆ ಮಕ್ಕಳು ಇಲ್ಲ. ಇದನ್ನ ಅರ್ತಿರ್ತಕ್ಕಂತಹ ನಮ್ಮ ಸ್ವಯಂ ಸೇವಾ ಸಂಸ್ಥೆಯವರು ಸರ್ಕಾರ ನೀಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳ ಜೊತೆಯಲ್ಲಿ ಈ ಸ್ವಯಂ ಸೇವಾ ಸಂಸ್ಥೆಯವರಾಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಕಡೆ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಮ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಯುನೈಟೆಡ್ ವೇ ಅವರಂತೂ ನಮ್ಮ ಶಿಕ್ಷಣ ಸಂಸ್ಥೆಗಳಿಗಂತೂ ಒಳ್ಳೆಯ ಹೆಲ್ಪ್ ಅನ್ನು ಮಾಡ್ತಾ ಇದ್ದಾರೆ. ಅದರ ಸದುಪಯೋಗ ಕೂಡ ನಮಗೆ ಸಿಗ್ತಾ ಇದೆ. ಇವತ್ತು ತಾವು ಇಲ್ಲೊಂದು ಕಟ್ಟಡನ ರಿಪೇರಿ ಮಾಡಿಸಿರ್ತಕ್ಕಂಥದ್ದು ಮಕ್ಕಳ ಒಂದು ಶೈಕ್ಷಣಿಕ ಹಿತದೃಷ್ಟಿಯಿಂದ ತುಂಬಾ ಪ್ರಯೋಜನ ಆಗುತ್ತೆ. ಇವತ್ತು ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ದಾನ ವಿದ್ಯಾದಾನ. ಅನ್ನದಾನ ಕೊಡ್ಬೋದು, ರಕ್ತದಾನ ಕೊಡ್ಬೋದು, ಇನ್ನೊಂದು ದಾನ ಎಲ್ಲ ಕೊಡ್ಬೋದು, ನೇತ್ರದಾನ ಎಲ್ಲ ಕೊಡ್ಬೋದು. ಅವೆಲ್ಲಕ್ಕಿಂತ ಈ ವಿದ್ಯಾದಾನ ಅಂತಕ್ಕಂಥದ್ದು ತಲೆತಲಾಂತರಗಳಿಂದ ಜ್ಞಾನ ಹರಿದು ಹೋಗುತ್ತೆ. ಇವತ್ತು ನೀವು 100 ಜನಕ್ಕೆ ಏನಾದರೂ ಹೆಲ್ಪ್ ಮಾಡ್ತಾರೆ ಮಕ್ಕಳಿಗೆ ನಿಮ್ಮ ಕಡೆಯಿಂದ, ನೀವು ಕಷ್ಟಪಟ್ಟು ಯಾವ ಕಡೆಯಿಂದ ನೀವು ಹಣ ತರ್ತೀರಾ ಏನು ಅಂತಕ್ಕಂಥದ್ದು ಬೇರೆ. ನೀವು ಬೇರೆ ಯಾವುದಕ್ಕಾದ್ರೂ ಬಂಡವಾಳ ಹಾಕಿ ಬಹುಶಃ ರಿಟರ್ನ್ಸ್ ಲೇಟ್ ಆಗ್ಬೋದು, ಔಟ್ಪುಟ್ ಬೇರೆ ತರ ಬರ್ಬೋದು. ಬಟ್ ಈ ಜ್ಞಾನಕ್ಕೆ, ಈ ಮಕ್ಕಳಿಗೆ ನೀವೇನಾದ್ರೂ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಇದು ಔಟ್ಪುಟ್ 100% ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ಗೆ ಭಗವಂತ ಒಳ್ಳೇದು ಮಾಡ್ತಾನೆ. ನಮ್ಮ ಮಕ್ಕಳಿಗೆ ಏನೇ ಈ ತರ ಮಕ್ಕಳಿಗೆ ನೀವು ಸಹಾಯ ಮಾಡಿದ್ರೆ, ಈ ವಿದ್ಯಾದಾನ ಅಂತಕ್ಕಂಥದ್ದು ಜ್ಞಾನ ಇದ್ದಾಗೆ. ಜ್ಞಾನ ಅಂದ್ರೆ ಕಣ್ಣಿದ್ದಾಗೆ. ಕಣ್ಣಿಲ್ಲದೆ ಇರೋರು ನೀವು ಕಣ್ಣು ಕೊಟ್ಟಾಗೆ, ಹಸಿವಾಗಿರ್ತಕ್ಕಂಥವ್ರಿಗೆ ಅನ್ನ ಕೊಟ್ಟಾಗೆ, ರಕ್ತ ಇಲ್ಲದೆ ಇರ್ತಕ್ಕಂಥವ್ರಿಗೆ ರಕ್ತ ಕೊಟ್ಟಾಗೆ. ಜ್ಞಾನ ಅಂತಕ್ಕಂಥದ್ದು ಇಷ್ಟು ವೇನಲ್ಲಿ ನಿಮ್ಗೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ ದೇವರು ಒಳ್ಳೇದು ಮಾಡ್ತಾರೆ. ನಾಳೆ ಬೆಳಗ್ಗೆ ನಿಮ್ಗೆ ಈ ತರಹದ ಸಂಸ್ಥೆಗಳಿಗೆ ಸಹಾಯ ಮಾಡೋದ್ರಿಂದ ನಮ್ಗೆ ನಿಜವಾಗ್ಲೂ ಕೂಡ ದೇವರು ಒಳ್ಳೇದು ಮಾಡ್ತಾರೆ. ಅದರಲ್ಲೂ ಈ
ಒಂದು ತುಂಬ ಈಗಾಗಲೇ ಸರ್ ಹೇಳಿದ ರೀತಿಯಲ್ಲಿ ನಮಗೆ ಯುನೈಟೆಡ್ ವೇ ಅವರು ನಮ್ಮ ತಾಲೂಕಿಗೆ ಸಾಕಷ್ಟು ಶಾಲೆಗಳಿಗೆ ತುಂಬ ಅನುಕೂಲ ಮಾಡಿಕೊಡ್ತಾ ಇರೋದು ನಮ್ಮೆಲ್ಲರಿಗೂ ಸಹ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಯಾಕೆ ಅಂತಂದರೆ ನಮ್ಮದು ಎಕನಾಮಿಕಲಿ ಬ್ಯಾಕ್ವರ್ಡ್ ತಾಲೂಕು, ಎಜುಕೇಷನಲ್ಲಿ forward taluk. Students are more intelligent than their background. Economically they are background, but mentally they are very strong. Most of the students getting seats in all over India for MBBS every year. 200 to 250 students getting seats in IIT, MBBS and BE and technical colleges. ಹಾಗಾಗಿ ನಾವು ಇಂತಹ ಕಡೆ ನೀವು ಸರ್ವ್ ಮಾಡ್ತಾ ಇರೋದು ತುಂಬ ನಮಗೆ ಸಂತೋಷವನ್ನು ಉಂಟು ಮಾಡಿದೆ. We want to express our heartfelt gratitude for your generous donation. Your support help us to grow more and more and be happy. Thank you for our, on behalf of our publics, students, teachers and department, mainly for the Closer company. ಹಾಗಾಗಿ ಇದಕ್ಕೆ ಯಾಕೆ ಪಾತಪಾಳ್ಯ ಸಿಆರ್ಸಿ ಸೆಂಟರ್ಗೇನೆ ನಾವು ಇದನ್ನು ಮಾಡಿದ್ವಿ ಅಂತಂದ್ರೆ, ಮುಖ್ಯವಾಗಿ ಸಾಕಷ್ಟು ಸಲ ಪೇಪರ್ಗೆಲ್ಲ ಬಂದಿತ್ತು, ನಮ್ಮ ಸಿಆರ್ಪಿಸ್ಗೆಲ್ಲ ದೊಡ್ಡ ತಲೆನೋವಾಯಿತು. ಅದನ್ನು DC ಕಚೇರಿಗೆ ತಗೊಂಡು ಹೋಗೋದು, ಅಲ್ಲಿ ಡಿಸ್ಕಸ್ ಆಗೋದು. ಬಟ್ ಡಿಪಾರ್ಟ್ಮೆಂಟಿಂದ ನಮಗೆ ಇದು ಬರ್ತಾ ಇರಲಿಲ್ಲ, ಏನು ಅನುದಾನ CRC ಸೆಂಟರ್ಸನ್ನು ಇಂಪ್ರೂವ್ ಮಾಡೋಕ್ಕೆ. ಬಟ್ ಅಂಥ ಸಂದರ್ಭದಲ್ಲೇ ಒಂದು ವಾರದ ಹಿಂದೆನೇ ಪೇಪರ್ ಬಂದು ನಮ್ಗೆ ದೊಡ್ಡ ತಲೆನೋವಾಗಿ ಅದಕ್ಕೇನೋ ರೀಸನ್ಸ್ ಕೊಟ್ಟು ಕಳಿಸ್ತೀವಿ. ಅಂಥ ಸಂದರ್ಭದಲ್ಲಿ ನಮ್ಮ ಆಕಾಶ್ ಪದೇ ಪದೇ ಬರ್ತಾ ಇದ್ರು. ಬಂದಾಗ ಸ್ಕೂಲ್ಗಿಂತ ಮುಖ್ಯವಾಗಿ ತುಂಬ ಅರ್ಜೆಂಟ್ ವರ್ಕು ನಮಗೆ CRC ಸೆಂಟರನ್ನು ಇದು ಮಾಡಬೇಕಾಗಿದೆ, ರಿನೋವೇಷನ್ ಮಾಡಬೇಕಾಗಿದೆ ಅಂತಂದಾಗ CRC ಸೆಂಟರ್ಗೆ ಅವಕಾಶ ಇಲ್ಲ ಸರ್ ಅಂತೇಳಿ ಆಕಾಶ್ ಹೇಳಿದಾಗ ಇಲ್ಲ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಇವರೆಲ್ಲರೂ ಸಹ ಸಪೋರ್ಟ್ ಮಾಡಿದ್ರಿಂದ ಇವತ್ತು CRC centre ಎಲ್ಲ teachers CRC centre help us to enrich the not for the students mind, it helps to enrich the teachers mind, enrich and enlarge our knowledge. ಹಾಗಾಗಿ ಅದು ತುಂಬ ಹೆಲ್ಪ್ ಆಗುತ್ತೆ. ನೀವು ಕೊಟ್ಟಿರುವಂಥದ್ದು ನಾವು ಮರೆಯೋಕ್ಕಾಗೋದಿಲ್ಲ. ಮತ್ತು ನಮ್ಮ ಹುಡುಗರು ಸಹ they are very strong, ನಾಲೆಡ್ಜಲ್ಲಿ they are powerful. ಹಾಗಾಗಿ ನೀವು ಕೊಟ್ಟಿರುವಂತಹ ಇದನ್ನು ತಗೊಂಡು ಅವರ ಫ್ಯೂಚರನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಇದು ಸಾಕಷ್ಟು ರೀತಿಯಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ
ಹಾಗೆ. ಪಡ್ಕ ಮಂಜು, ಪಡ್ಕ ಪಡ್ಕ.
ಅವರಿಗೆ ಸನ್ಮಾನ.
ಹಾ.
ಅವರಿಗೆ ಸನ್ಮಾನ.